ನನ್ನ ಕಣ್ ತೆರೆಸ್ಬಿಟ್ಟೆ ಕಣ ಸುಬ್ರಹ್ಮಣ್ಯ. ನೀನ್ ಪ್ರೀತಿ ಪವಿತ್ರ ಅಂತ ತಿಳ್ಕೊಳ್ದೆ ಮಾತಾಡ್ಬಿಟ್ಟೆ ಕಣ. ಸರಿ, ಅದೆಲ್ಲ ಬಿಟ್ಬಿಡು. ಆ ಹುಡುಗಿಗೋಸ್ಕರ ನೀನ್ ಪ್ರಾಣನೇ ಬಿಡ್ತೀಯಂತೆ.
ಯಾರಣ್ಣ ಹೇಳಿದ್ದು?
ಏಯ್, ಹುಡುಗರೆಲ್ಲ ಹೇಳ್ತಿದ್ರು.
ಅದೆಲ್ಲ ಇಲ್ಲ ಅಣ್ಣ.
ಇಲ್ಲ ಕಣ, ಹುಡುಗರು ಹೇಳ್ತಾ ಇದ್ರು.
ಅಣ್ಣ ಬಿಡಣ ಅಣ್ಣ. ಏ ಬಿಡಣ ಅಣ್ಣ, ಬಿಡಣ. ಯೋ ಬಿಡಯ್ಯ, ಯೋ ಯೋ ಬಿಡಯ್ಯ, ಯೋ ಬಿಡಯ್ಯ, ಯೋ ಅಯ್ಯ ಬಿಡಯ್ಯ, ಯೋ ಬಿಡಯ್ಯ.
ಬಾ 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 ಕೊಡ್ತೀಯ ಅಲ್ವಾ? ಗೋವಿಂದ, ಟೈಮ್ ಆಯ್ತು, ಬಾರೋ.
ಲೈ ಮಣಿ,
ಸರಿ, ಅಲ್ಲೋ ಗಂಡ್ಸು.
ಏ ಬಿಡ,
ಬೇಗ ಬಂದೇರೋ.
ಏ ಮಗ, ಈ ಕಡೆ ಬಾರೋ.
ಬೇಗ
ಬೇಗ ಬೇಗ ಅನ್ಸೋ,
ಬೇಗ ಬಾರೋ.
ಬಂದೆ ಬಂದೆ ಬಂದೇರೋ.
ಬಾರೋ ಬಾರೋ.
ಅಲ್ಲಿ ಅಲ್ಲಿ ಅಲ್ಲಿ. ಹಾ.
ಏ, ಏನ್ ಮಾಡ್ತಿದ್ದೀರಾ? ಕೇಳ್ತಿದ್ದೀನಲ್ವಾ? ಏನ್ರೋ ಪೋಸ್ಟ್ ಅಂಟಿಸಿ ನ್ಯಾಯ ಕೇಳ್ತಿದ್ದೀರಾ? ಕೇಳ್ತಿದ್ದೀನಲ್ವಾ, ಹೇಳ್ರೋ.
ಇವನ ಹತ್ರ ಏನಣ್ಣ ಮಾತು?
ಏ,
ಊರ ದಾಟಿ ಹೋಗೋರೆಲ್ಲ ಒಡೆಯೋ ಮುಂಚೆ ಓಡ್ರೋ ಎಲ್ಲ.
ಎಲ್ಲ ಓಡಾಡ್ತೀರಾ?
ಹೇ, ಊರ ದಾಟಿ ಹೋಗೋರೆಲ್ಲ ಒಡೆಯೋ ಮುಂಚೆ ಓಡ್ರೋ ಎಲ್ಲ. ಟಪ್ಪಂತ ಸತ್ತ ರಪ್ಪಂತ ಸತ್ತ, ಗಾಡಿಲಿ ಬಿದ್ದು ತುಪ್ಪಂತ ಸತ್ತ. ಹೇ, ಮಣ್ಣಲ್ಲಿ ಸತ್ತ, ನೀರಲ್ಲಿ ಸತ್ತ, ಕರೆಂಟ್ ಒಡೆದು ಬಾವಿಲಿ ಸತ್ತ, ಚುಚ್ಚಿ ಸತ್ತ, ಮಚ್ಚಿ ಸತ್ತ, ಚುಚ್ಚಕ್ಕೆ ಇವ್ನು ಹೋಗಿ ಸತ್ತ. ಸಟ್ಟಿ ಡೋಲ್ ಡ್ರಮ್ಸೆ, ಸಟ್ಟಿ ಡೋಲ್ ಡ್ರಮ್ಸೆ, ಸಟ್ಟಿ ಡೋಲ್ ಡ್ರಮ್ಸೆ, ಸಟ್ಟಿ ಡೋಲ್ ಡ್ರಮ್ಸೆ. ತಪ್ಪಿಸ್ಕೊಂಡೋಡು ಜೈ ಭವಾನಿ.
ಎತ್ಕೊಳ್ಳೋ ಬೇಗ.
ಸಾವಿನ ಗಾಳಿ ಬೀಸಿದ್ಯಾ,
ಈ ಕಡೆ ಬಂದ್ರ
ನರಕಲ ಭಯ ಆಗಿದ್ಯಾ? ಯಾರು ಅಂತ ಹೆಸರು ಕೇಳ್ರೋ, ಯಮನ ಕೈ ಕೂತಾನೋ. ಸಾವಿನ ಗಾಳಿ ಬೀಸಿದೆಯಾ, ನರಕ ಭಯ ಆಗಿದೆಯಾ? ಯಾರು ಅಂತ ಹೆಸರು ಕೇಳ್ರೋ, ಯಮನ ಕೈ ಕರ್ತಾನೋ. ಏ ಹಾಕೋ ಹಾಕೋ ಹಾಕೋ. ಚಿಂಚಿಕ ಬಾರ್ಸಿ ನರಕ ಈಗ ಕೈಯ ಬೀಸಿದೀಯಾ, ಬಾಯಿಗೆ ನೀರು ಬಿಡುವ ಕನಸು ಕಣ್ಣಲ್ಲಿ ಕೂತಿದ್ಯಾ? ಕಾಗೆ ಬಂದು ಎಡೆಯ ಮುಟ್ಟಿ ಹಾರಿ ಹೋಗಿದ್ಯಾ, ಕಣ್ಣು ಮುಚ್ಚಿ ಕಣ್ಣು ಬಿಟ್ರು ಸಾವೇ ಕಾಣಿಸ್ತಿದ್ಯಾ? ಹೇ ಅಪ್ಪಪ್ಪ ನೋಡಪ್ಪ, ಒಡ್ಡು ಒಡ್ಡು ಒಡೆ.
ಮಗ
ಓಡು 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 ಓಡೆ.
ನಿಂತ್ಕೊಬೇಡ, ಓಡು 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 ಓಡು.
ಮೇಲೆ ಕೆಳಗೆ ನೋಡಿ ಓಡು, ಸಂದಿಲಿ ಓಡು, ಮೇಲೆ ಓಡು, ಸೈಡಲ್ಲಿ ಓಡು.
ಅಣ್ಣ ವಾಸು, ಗೋವಿಂದ, ಅಯ್ಯೋ ಅಣ್ಣ.
ಹಿಡ್ಕೊಳ್ರೋ.
ಊರ ದಾಟಿ ಹೋಗೋರೆಲ್ಲ ಒಡೆಯೋ ಮುಂಚೆ ಓಡ್ರೋ ಎಲ್ಲ.
ಬಾರೋ ಬಾರೋ, ಎತ್ತು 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 ಅವನ.
ಹೇ ಊರ ದಾಟಿ ಹೋಗೋರೆಲ್ಲ ಒಡೆಯೋ ಮುಂಚೆ ಓಡ್ರೋ ಎಲ್ಲ.
ಓಡು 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 ಓಡು.
ರಪ್ಪಂತ ಸತ್ತ ರಪ್ಪಂತ ಸತ್ತ, ಗಾಡಿಲಿ ಬಿದ್ದು ತುಪ್ಪಂತ ಸತ್ತ, ಮಣ್ಣಲ್ಲಿ ಸತ್ತ ನೀರಲ್ಲಿ ಸತ್ತ, ಕರೆಂಟ್ ಒಡೆದು ಬಾವಿಲಿ ಸತ್ತ, ಚುಚ್ಚಿ ಸತ್ತ ಮಚ್ಚಿ ಸತ್ತ, ಚುಚ್ಚಕ್ಕೆ ಇವ್ನು ಹೋಗಿ ಸತ್ತ. 100 ರೂಪಾಯಿ ಕರು ಮಾರಿಗೆ ಹಾಕಿ ಬಿಟ್ಟಿ ಬಾ, ಜೀವ ಉಳಿಸು ತಾಯಿ ಅಂತ ಕೇಳಿಬಿಟ್ಟು ಬಾ. 100 ರೂಪಾಯಿ ಕರು ಮಾರಿಗೆ ಹಾಕಿ ಬಿಟ್ಟಿ ಬಾ, ಜೀವ ಉಳಿಸು ತಾಯಿ ಅಂತ ಕೇಳಿಬಿಟ್ಟಿ ಬಾ. ಸಟ್ಟಿ ಡೋಲು ಡ್ರಮ್ಸೇ, ಸಟ್ಟಿ ಡೋಲು ಡ್ರಮ್ಸೇ. ಹರಿದು ಹೋದ ಬನಿಯಾನ್ ಮರೆತು ಹೋಯ್ತು ಮನೆಯ, ಜಿಂಗಲಕ್ಕ ಮಾಮ ಓಡಿ ಓಡಿ ಬಾಮ, ಬಾ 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 ಬಾ, ಓಡಿ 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 ಓಡಿ.
ಸಟ್ಟಿ ಡೋಲು ಡ್ರಮ್ಸೆ, ಸಟ್ಟಿ ಡೋಲು ಡ್ರಮ್ಸೆ. ನನ್ನ ತಂಟೆಗೆ ಬಂದ್ರೆ ಕೈಗೆ ಚಿಪ್ಪು ಇಟ್ಟಿ ಬಿಡುವೆ, ಚಾಕು ಚುಚ್ಚಿ ಹೊಟ್ಟೆ ಒಳಗೆ ಬೀಸಿ ಎಳೆಯುವೆ. ನನ್ನ ತಂಟೆಗೆ ಬಂದ್ರೆ ಕೈಗೆ ಚಿಪ್ಪು ಇಟ್ಟಿ ಬಿಡುವೆ, ಚಾಕು ಚುಚ್ಚಿ ಹೊಟ್ಟೆ ಒಳಗೆ ಬೀಸಿ ಎಳೆಯುವೆ. ಮಾರಮ್ಮಂಗೋಗಿ ಬೇಡ್ಕೊಂಡು ಬೇಡ್ಕೊಂಡು ಬಾರೋ ಅಂತಮ್ಮ, ಮಾರಮ್ಮ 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 ಮಾರಮ್ಮ. ಮಾರಮ್ಮಂಗೋಗಿ ಬೇಡ್ಕೊಂಡು ಬೇಡ್ಕೊಂಡು ಬಾರೋ ಅಂತಮ್ಮ, ಮಾರಮ್ಮ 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 ಮಾರಮ್ಮ.
ಲೇ ಕರಿಸುಬ್ಬ, ಬರ್ತಾರದ್ ನೋಡ್ದೆ ತಾನೆ, ಸ್ಟ್ರಾಂಗ್ ಆಗಿ ಉಂಟಿ ಯಾಕೋ? ಹಲೋ, ನಾನೊಂದು ಮುಖ್ಯವಾಗಿರೋ ಮೀಟಿಂಗಲ್ಲಿದ್ದೀನಿ, ಒಂದು 1 ಅವರ್ ಬಿಟ್ಟು ಕಾಲ್ ಮಾಡಿ. ಓಕೆ. ಅಣ್ಣ, ಮುದ್ದಾಗಿರೋ ಚಿಟ್ಟೆ ಒಂದು ಸುಂದರವಾಗಿ ನಿಂತಿದ್ದಣ.
ಹಂಗೇನೋ ಮೈನರ್ ತಮ್ಮ. ಏ ಕೋಗಿಲೆ, ಕೂಗು ಕೋಗಿಲೆ.
ಯಾರಣ ಆ ಚಿಟ್ಟೆ?
ನನ್ಗ್ಯಾಕೋ ಕೋಗಿಲೆ ತರ ಕಾಣ್ತಿಲ್ಲ, ಕಾ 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 ಕಾಗೆ ತರ ಕಾಣ್ತಿದೆ.
ನೀನು ಮಕ ಮುಚ್ಚ, ಕರಿ ಟೀ ಹಾಕೊಡೋ ಕರಿ ಇಡ್ಲಿ ನನ್ ಮಗನೇ. 3 ದಿನ ಆದ್ರೂ ಮುಖ ತೊಳ್ದಿಲ್ಲ ನನ್ ಮಗ. ಹೆಂಗ್ ಮಾತಾಡ್ತೇನೆ ನೋಡು, ಸೊಟ್ ಮೂತಿ ಅವನೇ, ಸಿಗ್ದಾಕ್ಬಿಡ್ತೀನಿ. ಗಾಂಚಲಿ ಸ್ವಲ್ಪ ಜಾಸ್ತಿ ನನ್ನ ಮಗನಿಗೆ, ಹಾಫ್ ಮೆಂಟಲ್.
ಆ ಕೋಗಿಲೆಯಿಂದ ಒಬ್ಬ ಇದ್ದಾನಲ್ಲ, ಅವನು ಇದೇ ತರ ಸುತ್ತುತ್ತಿದ್ದ.
ಮಾಡಬಾರ್ದು. ಈ ರಜನಿ ಕುಮಾರ್ ನಿರ್ಧಾರ ಮಾಡ್ಬಿಟ್ಟೆ, ಇನ್ಮೇಲೆ ಪೆನ್ಸಿಲ್ ತಗೊಂಡು ಕೋಡ್ ಹಾಕಿದ್ರು, ಪೆನ್ ತಗೊಂಡು ಚಿತ್ರ ಬಿಡಿಸಿದ್ರು ಆ ಮುದ್ದ ಚಿಟ್ಟೆ ನನಗೇನೆ.
ನೋಡಪ್ಪ.
ಏ ದೃಷ್ಟಿ ಹಾಕ್ಬೇಡ ಕಣೋ.
ಏಯ್ ಚಂದ್ರ, ಅವ್ರನ್ನ ಬಿಡಬಾರ್ದು.
ಹಲೋ.
ಲೇ ಚಂದ್ರ, ಸೂಪರ್ ಚಿಟ್ಟೆ ಒಂದ್ ಸಿಕ್ಕಾಕೊಂಡಿದೆ ಕಣೋ, ಒಂದ್ ಕವಿತೆ ಹೇಳೋ.
ಲೇ ರಜನಿ, ಸುಮ್ಮನೆ ಪರಿಸ್ಥಿತಿ ಗೊತ್ತಿಲ್ಲದೆ ಮಾತಾಡ್ಬೇಡ.
ಏನೋ ಪರಿಸ್ಥಿತಿ ಗೊತ್ತಿಲ್ಲದೆ ಮಾತಾಡ್ಬೇಡ?
ಪಕ್ಕದೂರವ್ರು ನಮ್ಮ ಏರಿಯಾಗ ಬಂದು ಪೋಸ್ಟರ್ ಅಂಟಿಸಿ ಜಗಳ ಮಾಡಿದ್ರು.
ಏನೋ ಹೇಳ್ತಾ ಇದ್ಯಾ?
ಬರೀ ಅಷ್ಟೇ ಅಲ್ಲ ಕಣೋ, ಅವರು ನನ್ನ ಮೇಲೂ ನಮ್ಮ ಹುಡುಗರ ಮೇಲೂ ಕೈ ಇಟ್ಟಿದ್ದಾರೆ.
ಏನೋ ಕೈ ಇಟ್ಬಿಟ್ರಾ?
ಅದ್ರಲ್ಲಿ ನೀನ್ ಬೇರೆ ಕವಿತೆ ಗಿವಿತೆ ಅನ್ಕೊಂಡು. ಛೇ
ಲೇ ಚಂದ್ರ, ಯಾವನ್ ಯಾವನ್ ಕೈ ಇಟ್ಟ ಅನ್ನೋದನ್ನ ಪೇಪರ್ ಅಲ್ಲಿ ಬರ್ದ್ಬಿಟ್ಟು ನನ್ ಜೋಬಲ್ಲಿ ಇಡೋ. ಯಾವನ್ ಕೈ ಮುರಿಬೇಕು, ಯಾವನಿಗೆ ಚುಚ್ಬೇಕು ಅನ್ನೋದನ್ನ ನಾನ್ ಡಿಸೈಡ್ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಒಂದ್ ಕವಿತೆನ ಹೇಳು, ಅಷ್ಟು ಮಾತ್ರ ಸಾಕು.
ಲೇ, ಕವಿತೆ ಮುಖ್ಯನಾ ಈಗ?
ಏನೋ ಹೌದು ಕಣ ಚಂದ್ರ.
ಸರಿ ಬಿಡು, ಹೇಳ್ತೀನಿ.
ಎಳ ನನ್ ಚಿನ್ನ.
ನೆಕ್ಸ್ಟ್ ಬಸ್ ಸ್ಟ್ಯಾಂಡಲ್ಲಿ ಇವನೇನೆ.
ನೋಟದಲ್ಲೇ ಬುಗ್ರಿನ ಬಿಟ್ಟು ಸೂಜಿಯಿಂದ ನಿನ್ ಮನಸ್ಸನ್ನ ಚುಚ್ಚಿ ಸಾಕು ಕಣೋ, ಮೊದ್ಲು ಹೇಳಿದ್ನ ಹೇಳು.
ನೋಟದಿಂದಾನೇ ಬುಗುರಿ ಬಿಟ್ಟು ಸೂಜಿಯಿಂದ ನನ್ನ ಮನಸ್ಸನ್ನ ಚುಚ್ಚಿ
ಚಾವಟಿಯಲ್ಲಿ ಸುತ್ತಕ್ ಬಿಟ್ಟು,
ಚಾವಟಿಯಲ್ಲಿ ಸುತ್ತಕ್ ಬಿಟ್ಟು
ಮನಸ್ಸಲ್ಲಿ ಅಲೆ ತರ ಹೊಡಿತಿರೋ ನನ್ನ ಗಾನ ಕೋಗಿಲೆ,
ಮನಸ್ಸಲ್ಲಿ ಅಲೆ ತರ ಹೊಡಿತಿರೋ ನನ್ನ ಗಾನ ಕೋಗಿಲೆ. ಚಂದ್ರ, ಪಟಾಯಿಸ್ಕೊಂಡ್ಬಿಟ್ಟೆ ಕಣೋ, ನಾನು ಆಮೇಲೆ ಮಾಡ್ತೀನಿ.
ಏನೋ ಇಡು.
ಏಯ್ ನನ್ ಮುದ್ದು ಚಿಟ್ಟೆ, you are so cute, I like you. Hey, ನಾನು ಯಾಕೆ ನಿಮ್ಮನ್ನ ನೋಡ್ದೆ ಗೊತ್ತಾ?
ನಾನು ಯಾಕೆ ನಿಮ್ಮನ್ನ ನೋಡ್ದೆ ಗೊತ್ತಾ?
ಹಿಂಗೆ ನೋಡ್ತಾ ಇದ್ದರೆ ಕಣ್ಣಲ್ಲೇ ಪ್ರೀತಿ ಕಾಣಿಸುತ್ತೆ ಅಂತ ಹೇಳ್ತಾರೆ ಗೊತ್ತಾ? ಅದೇ ರೀತಿಯಲ್ಲೇ.
ಮೇ ಬಿ.
ಈ ಮಾವನ್ಗೆ ನಿನ್ನ ಹೆಸರು ಹೇಳಲ್ವಾ?
ಹೇಳಲ್ಲ. ನಿಮ್ಮ ಹೆಸರು ಮೈನಕುಮಾರ?
ನನ್ನ ಹೆಸರು ರಜನಿ ಕುಮಾರ್.
Super nice name. ನೀವು ಹೇಳಿದ ಕವಿತೆ ನಮ್ಮೂರ್ ಪಕ್ಕದಲ್ಲಿರೋ ದೇವಸ್ಥಾನದಲ್ಲಿ ಕೊಡೋ ಪ್ರಸಾದದ ಥರ ತುಂಬಾ ಟೇಸ್ಟಿಯಾಗಿದೆ.
ಹಾ, ಸರಿ ಹೋಯ್ತು.
ಏ ಚಿಟ್ಟೆ, ಇದಕ್ಕೆ ಹಿಂಗಾಗ್ಬಿಟ್ರೆ ಹೆಂಗೆ? ಇನ್ನು ಈ ಮಾವನೊಳಗಡೆ ಎಷ್ಟೊಂದು ವಿಷಯಗಳಿದೆ ಗೊತ್ತಾ?
ಗೊತ್ತು. ನೀವು ಮಾತಾಡುವಾಗ ಒಂದೊಂದ್ ಮಾತು ನನ್ನ ನಂಬರ್ಗೆ ಯಾರೋ ಗೊತ್ತಿಲ್ಲದೆ ಮಾಡಿರೋ ಫುಲ್ ಟಾಕ್ ಟೈಮ್ ರೀಚಾರ್ಜ್ ತರಾನು, ಓಸಿಲ್ ಸಿಕ್ಕಿರೋ ಐಫೋನ್ ತರಾನು ರಿಚ್ ಆಗೇ ಇರುತ್ತೆ.
ಚಿಟ್ಟೆ, ಚಿಟ್ಟೆ, ನಿನ್ನಷ್ಟು ಸುಂದರವಾಗಿರೋಳ್ನ ನಾನು ಈ ಪ್ರಪಂಚದಲ್ಲಿ ಬೇರೆ ಯಾರನ್ನೂ ನೋಡೇ ಇಲ್ಲ ಕಣೆ.
ರಜನಿ ಮಾವಾ,
ಏನೇ ನೀನು ಅಷ್ಟೊಂದು ಚೆನ್ನಾಗಿದ್ಯಾ? ರಿಯಲಿ ಸೋ ಕ್ಯೂಟ್ ಕಣೆ ನೀನು. ಈ ಮಾವನ್ನ ಮದ್ವೆ ಮಾಡ್ಕೋತೀಯನೆ ನೀನು? ಅಯ್ಯೋ ಚಿನ್ನ, ನಾಚಿಕೆ ನೋಡು. ಕೇಳ್ತಾ ಇದ್ದೀನಿ ತಾನೆ, ಮದ್ವೆ ಮಾಡ್ಕೋತೀಯಾ?
ಹೇ ಚಿಟ್ಟೆ.
ರಜನಿ ಕುಮಾರ್. ಆಹಾ. ರಜನಿ ಮಾವ.
ಅಯ್ಯ, ನೈಸ್.
ನಿಮ್ಮಂತವ್ರು ಸಿಗ್ಬೇಕು ಅಂದ್ರೆ ನಾನ್ ಹೋದ್ ಜನ್ಮದಲ್ಲಿ ತುಂಬಾ ಪುಣ್ಯ ಮಾಡಿರ್ಬೇಕು.
ವಾ.
ಸೇಟು ಅಂಗಡಿಲಿ ಇಟ್ಟಿರೋ ಒಡವೆ ತರ ಈ ಹೃದಯನ ನಿಮ್ ಹೃದಯದ ಅಂಗಡಿಲಿ ಅಡ ಇಟ್ಟೆ.
ಅಯ್ಯೋ
ಅಯ್ಯೋ ಛೀ.